ಇಂಡಿಯನ್ ಪ್ರೀಮಿಯರ್ ಲೀಗ್ನ ಮೂವತ್ತೈದನೇ ಪಂದ್ಯದಲ್ಲಿ ಬಿರುಗಾಳಿ ಬ್ಯಾಟಿಂಗ್ ಪ್ರದರ್ಶಿಸಿ ಸನ್‌ರೈಸರ್ಸ್ ಹೈದರಾಬಾದ್ ತಂಡ ಅನೇಕ ದಾಖಲೆಗಳನ್ನು ನಿರ್ಮಿಸಿದೆ. ದೆಹಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೆದ ಈ ಪಂದ್ಯದಲ್ಲಿ ಟಾಸ್ ಸೋತ್ರೂ ಮೊದಲು ಬ್ಯಾಟಿಂಗ್ ಮಾಡುವ ಅವಕಾಶ ಪಡೆದ ಎಸ್ಆರ್ಎಚ್ ತಂಡಕ್ಕೆ ಆರಂಭಿಕರಾದ TravisHead ಹಾಗೆ AbhishekSharma ಸ್ಫೋಟಕ ಆರಂಭ ನೀಡಿದ್ರು. ಮೊದಲ ಓವರ್ನಲ್ಲೇ ಹತ್ತೊಂಬತ್ತು ರನ್ ಸಿಡಿಸಿದ ಜೋಡಿ ಎರಡನೇ ಓವರ್ನಲ್ಲಿ ಕಲೆ ಹಾಕಿದ್ದು ಇಪ್ಪತ್ತೊಂದು ರನ್ಗಳನ್ನ. ಮೂರನೇ ಓವರ್ನಲ್ಲಿ ಇಪ್ಪತ್ತೆರಡು ರನ್ ಚಚ್ಚೋ ಮೂಲಕ ಅರವತ್ತು ರನ್ಗಳ ಗಡಿ ದಾಟಿಸಿದ್ರು. ಹಾಗೆ ಓವರ್ನಲ್ಲಿ ಇಪ್ಪತ್ತೊಂದು ರನ್ ಹಾಗೆ ಐದನೇ ಓವರ್ನಲ್ಲಿ ಇಪ್ಪತ್ತು ರನ್ ಸಿಡಿಸಿದ್ರು. ಈ ಮೂಲಕ ಕೇವಲ ಐದು ಓವರ್ಗಳಲ್ಲಿ ತಂಡದ ಮೊತ್ತವನ್ನ ನೂರ ಮೂರಕ್ಕೆ ತಂದು ನಿಲ್ಲಿಸಿದ್ರು. ಇದು ಐಪಿಎಲ್ ಇತಿಹಾಸದಲ್ಲಿ ಮೂಡಿಬಂದ ಅತ್ಯಂತ ವೇಗದ ಶತಕ ಅನ್ನೋದು ಕೂಡ ವಿಶೇಷ. ಅಂದ್ರೆ ಐಪಿಎಲ್ನಲ್ಲಿ ಐದು ಓವರ್ಗಳಲ್ಲಿ ಶತಕ ಪೂರೈಸಿದ ಮೊದಲ ತಂಡ ಅನ್ನೋ ಹೆಗ್ಗಳಿಕೆ ಸನ್‌ರೈಸರ್ಸ್ ಹೈದರಾಬಾದ್ ತಂಡದ ಪಾಲಾಗಿದೆ. ಹಾಗೆ ಪವರ್ ಪ್ಲೇನಲ್ಲಿ ಅತಿ ಹೆಚ್ಚು ರನ್ ಕಲೆ ಹಾಕಿದ ವಿಶ್ವ ದಾಖಲೆಯನ್ನು ಕೂಡ ಸನ್‌ರೈಸರ್ಸ್ ಹೈದರಾಬಾದ್ ನಿರ್ಮಿಸಿದೆ. ಇದಕ್ಕೂ ಮುಂಚೆ ಈ ದಾಖಲೆ ನಾಟಿಂಗ್ಹ್ಯಾಮ್ಶೈರ್ ತಂಡದ ಹೆಸರಲ್ಲಿತ್ತು. TravisHead ಹಾಗೆ AbhishekSharma ಅಬ್ಬರದೊಂದಿಗೆ ಪವರ್ ಪ್ಲೇನಲ್ಲಿ ನೂರ ಇಪ್ಪತ್ತೈದು ರನ್ ಬಾರಿಸಿ ಸನ್‌ರೈಸರ್ಸ್ ಹೈದರಾಬಾದ್ ತಂಡ ಹೊಸ ಇತಿಹಾಸ ನಿರ್ಮಿಸಿದೆ. ಈ ಮೂಲಕ ಪವರ್ ಪ್ಲೇನಲ್ಲಿ ಸಿಡಿಲಬ್ಬರದ ಬ್ಯಾಟಿಂಗ್ ಪ್ರದರ್ಶಿಸಿ ಎರಡು ದಾಖಲೆಗಳನ್ನು ತಮ್ಮದಾಗಿಸಿಕೊಳ್ಳುವಲ್ಲಿ ಎಸ್ಆರ್ಎಚ್ ತಂಡ ಯಶಸ್ವಿಯಾಗಿದೆ. ಜೊತೆಗೆ ಡೆಲ್ಲಿ ವಿರುದ್ಧ ಈ ಪಂದ್ಯವನ್ನ ಎಸ್ಆರ್ಎಚ್ ಅರವತ್ತೇಳು ರನ್ಗಳಿಂದ ಗೆದ್ದಿದೆ. ಇನ್ನೂರ ಅರವತ್ತೇಳು ರನ್ಗಳ ಟಾರ್ಗೆಟ್ ಬೆನ್ನಟ್ಟಿದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಹತ್ತೊಂಬತ್ತನೇ ಓವರ್ನಲ್ಲಿ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು ನೂರ ತೊಂಬತ್ತೊಂಬತ್ತು ರನ್ಗಳಿಗೆ ಆಲ್ಔಟ್ ಆಗಿ ಚೇಸಿಂಗ್ನಲ್ಲಿ ಫೇಲ್ಯೂರ್ ಆಯಿತು. ಅಮೋಘ ಪ್ರದರ್ಶನದ ಆಧಾರದ ಮೇಲೆ ಸನ್‌ರೈಸರ್ಸ್ ಹೈದರಾಬಾದ್ ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಸೋಲಿಸಿದೆ.